So ma'am, ಈಗ ನಾವು ಕುರಿ ಸಾಕಾಣಿಕೆನ ಮಾಡ್ತಾ ಇದ್ದೀವಿ. ಸೊ ಕುರಿ ಸಾಕಾಣಿಕೆ ಅಂತ ಬಂದಾಗ ಸಾಕಷ್ಟು ಡೆತ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ರೋಗ ಬಂದಿರ್ಬೋದು ಅಥವಾ ನ್ಯಾಚುರಲ್ ಡೆತ್ ಏನಾದರೂ ಆಗ್ಬೋದು. ಸರ್ಕಾರದಿಂದ ಏನಾದರೂ ದುಡ್ಡು ಸಿಗೋದು, ವಿಮೆ ಸಿಗೋದು, ಆ ಥರ ಏನಾದರೂ ಇದೆಯಾ?
ಇದೆ ಮ್ಯಾಮ್.
ಹಾಂ,
ಅನುಗ್ರಹ ಯೋಜನೆ ಅಂತ ಇದೆ.
ಓಕೆ
ಕುರಿ ಅಥವಾ ಯಾವುದೇ ಜಾನುವಾರುಗಳು ಸತ್ತೋದ್ರೆ ಅದಕ್ಕೆ ನಿಮಗೆ ಪರಿಹಾರ ಮೊತ್ತ ಅಂತ ಇರುತ್ತೆ.
ಓಕೆ ಹಾಂ
ಏನಂತ ಅಂದರೆ 3ರಿಂದ 6 ತಿಂಗಳು ಮರಿಗಳೇನಾದರೂ ಸತ್ತರೆ ನಿಮಗೆ 3,500 ದುಡ್ಡು ಬರುತ್ತೆ.
ಓಕೆ
ಮತ್ತು 6 ತಿಂಗಳು ಮೇಲ್ಪಟ್ಟಂತಹ ಕುರಿಗಳಿಗೆ ನಿಮಗೆ 5,000 ಬರುತ್ತೆ.
ಹಾಂ
ಬಟ್ ನಾನು ರೀಸೆಂಟಾಗಿ ಇದು ಬಜೆಟಲ್ಲಿ ನೋಡಿದ್ದಂಥದ್ದು 3,500ದಿಂದ ಅದು 5,000ಕ್ಕೆ ಇನ್ಕ್ರೀಸ್ ಆಗಿದೆ.
ಹಾಂ ಹಾಂ ಓಕೆ
5ರಿಂದ 7,500ಕ್ಕೆ ಇನ್ಕ್ರೀಸ್ ಆಗಿದೆ. ಅಂದರೆ 2,500 ಇನ್ಕ್ರೀಸ್ ಆಗಿದೆ.
ಓಕೆ
ಸೊ ಹಾಗಾಗಿ ರೈತರಿಗೆ ಒಂದು ಸಮಾಧಾನ ಆಗುತ್ತೆ ಮ್ಯಾಮ್.
ಹಾಂ
ಇವಾಗ ಇನ್ ಕೇಸ್ ಏನಾದರೂ ನೀವು ಒಂದು 15,000 ಮರಿನೇ ಆಗಲಿ 10,000 ಮರಿ ತೊಗೊಂಬಂದರೆ ಇನ್ ಕೇಸ್ ಏನಾದರೂ ಮೋರ್ಟಾಲಿಟಿ ಬಂದಾಗ ನಿಮ್ಗೆ ಆಲ್ಮೋಸ್ಟು 7,500ದವರೆಗೂ ಅಮೌಂಟ್ ಬರುತ್ತೆ.
ಹಾಂ ಸಿಗುತ್ತೆ, ವಿಮೆ ಸಿಗುತ್ತೆ. ಓಕೆ
ಹಾಗಾಗಿ ಅವ್ರಿಗೂ ಒಂದು ರಿಲೀಫ್ ಆಗುತ್ತೆ ಮ್ಯಾಮ್.
ಹಾಂ ಹಾಂ ಹಾಂ
ಪ್ರೋಸೆಸ್ ಅಂತ ಅಂದರೆ ಅವರು ರೈತರಾಗಿರಬೇಕು. ರೈತರಾಗಿ ಅವರು ಕುರಿ ಸಾಕಾಣಿಕೆ ಮಾಡ್ತಾ ಇರಬೇಕು.
ಓಕೆ
ಇವಾಗ ಏನಾದರೂ ಸತ್ತೋದಾಗ ನೀವು ನಿಯರ್ ಬೈ ವೆಟರ್ನರಿ ಯಾರು ಡಾಕ್ಟರ್ ಇರ್ತಾರೆ ಅಲ್ಲಿಗೆ ತೊಗೊಂಡೋಗ್ಬೇಕು.
ಹಾಂ ಹಾಂ ಓಕೆ
ಹಾಸ್ಪಿಟಲಲ್ಲಿ ಅವರು ಪ್ರೈಮರಿ ಪೋಸ್ಟ್ ಮಾರ್ಟಮ್ ಥರ ಮಾಡ್ತಾರೆ.
ಹಾಂ
ಅಂದರೆ ಬಿಫೋರ್ ಕುರಿ ಸತ್ತೋದಾಗ ಒಂದು ಫೋಟೋ ತಗೋತಾರೆ, ಆಫ್ಟರ್ ಒಂದು ಕುರಿ ಎಲ್ಲ ಓಪನ್ ಆದಮೇಲೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಒಂದು ಫೋಟೋ ತಗೋತಾರೆ.
ಹಾಂ ಹಾಂ
ಆ ಫೋಟೋಗಳು ಮತ್ತು ಅವ್ರ ಅಪ್ಲಿಕೇಶನ್ ಎಲ್ಲ ಕೊಡಬೇಕಾಗತ್ತೆ.
ಓಕೆ ಹಾಂ.
ಇದೆಲ್ಲ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ರೆ ಅವರು ಪ್ರೋಸೆಸ್ ಮಾಡ್ತಾರೆ ಸರ್.
ಸೊ ಆ ಪ್ರೊಸೆಸ್ ಆಗೋಕ್ಕೆ ಎಷ್ಟು ಟೈಮ್ ಬೇಕು?
ಫರ್ದರ್
ನಮಗೆ ಅಮೌಂಟ್ ಬರೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
ಮ್ಯಾಮ್ ಅಮೌಂಟ್ ಅಂತ ಅಂದರೆ ಅದು ನಿಮಗೆ ಒಂದು 5 ಮಂತ್ ಮೇಲೇ ಆಗುತ್ತೆ.
ಓಕೆ.
ಅಂದರೆ ಇಮಿಡಿಯೇಟಾಗಿ ಅಮೌಂಟ್ ಬರೋದಿಲ್ಲ.
ಹಾಂ ಹಾಂ ಹಾಂ.
ಅದು ಒಂದು ಬಜೆಟಲ್ಲಿ ಅಥವಾ ಇಷ್ಟು ಅಮೌಂಟ್ ಅಂತ ಇಟ್ಟಿರ್ತಾರೆ, ಬಟ್ ಬರುತ್ತೆ, ಬರಲ್ಲ ಅಂತಲ್ಲ, ಸ್ವಲ್ಪ ಲೇಟ್ ಆಗುತ್ತೆ.
ಸೊ ನೀವು ತಗೊಂಡಿದ್ದೀರಾ?
ನಾವು ತೊಗೊಂಡಿದ್ದೀವಿ ma'am.
Boss Wallah, be the boss.